ಇನ್ನೊಂದು ನಿಮ್ಮ ಕಡೆ ರಿಕ್ವೆಸ್ಟ್.
ಏನ?
ಏನಿಲ್ಲ, ನಾನೊಂದು ಹುಡುಗಿನ ಭಾಳ ಪ್ರೀತಿ ಮಾಡಾಕುಂತೇನ್ರಿ. ಆ ಹುಡುಗಿ ಕೂಟ ಮದ್ವೆ ಮಾಡ್ಕೋಬೇಕು ಅಂತ ಡಿಸೈಡು ಮಾಡೇನಿ.
ಹೌದಾ?
ನನ್ನ ಮದ್ವೆಗೆ ಯಾರು ಬರ್ತಾರೋ ಇಲ್ಲೋ ನನಗೆ ಗೊತ್ತಿಲ್ಲ, ನೀವು ಮಾತ್ರ ಖಂಡಿತ ಬರ್ಬೇಕ.
ಖಂಡಿತ ಬರ್ತೇನೆ.
ತಗೋರಿ, ಕಟ್ರಿ ರಾಕಿ. ಮಂದಾಕಿನಿಯವ್ರ, ಒಂದ್ ಮಾತು ಕೇಳ್ತೇನಿ, ಬೇಜಾರ್ ಮಾಡ್ಕೋಬೇಡ್ರಿ.
ಅಲ್ಲ, ಈಗರ ರಾಖಿ ಕಟ್ಟಿಸ್ಕೊಂಡ ನನಗ ಅಕ್ಕನ ಸ್ಥಾನ ಕೊಟ್ಟಿರಿ. ಅಂತದ್ರಾಗ ನೀವು ತಮ್ಮ ಅಂದ ಮೇಲೆ ನಿಮ್ಮ ಮಾತಿಗೆ ನಾನೇನು ಬೇಜಾರ್ ಮಾಡ್ಕೊಳ್ಳೋದಿಲ್ಲ. ನೀವು ಬೇಕಾದನ್ನ ನನ್ನ ಹತ್ರ ಕೇಳ್ಬೋದು.
ಅಬ್ಬಾ, ಈಗ ಸಮಾಧಾನ ಆತ. ಅಂತದ್ದೇನೂ ಇಲ್ಲ, ಆದ್ರೂ ನಿಮ್ಮ ಪರ್ಸನಲ್ ವಿಷಯನ ನಾ ಕೇಳಾಕತ್ತಿರೋದು.
ಪರ್ಸನಲ್ ವಿಷಯನ ಅಂದ್ರ ನನ್ನ ಮದುವೆಯಾಗಿ ಗಂಡನ್ ಬಿಟ್ಟಿದ್ದ ವಿಚಾರ ಇವನಿಗೆ ಏನಾರ ಗೊತ್ತಾಗೈತೋ ಏನೋ. ಪರ್ಸನಲ್ ಅಂದ್ರ ನಿಜ ಅದ್ರ ಬಗ್ಗೆನೋ ಏನೋ ಕೇಳ್ಬೇಕಂತ ಅನ್ಕೊಂಡಾನ.
ಮಂದಾಕಿನಿಯವ್ರ, ಏನ್ ವಿಚಾರ ಮಾಡಾಕತ್ತೀರಿ ನೀವು? ಹ್ಞೂ ಅಂದ್ರ ಒಂದ ಒಂದ ನಿಮಗ ವಿಷಯ ಕೇಳೋದಿತ್ತ.
ಸರಿ, ನಿಮ್ಗೇನ್ ಕೇಳೋದೈತೋ ಕೇಳ್ರಿ, ಪರವಾಗಿಲ್ಲ.
ಅದೇನಿಲ್ಲ, ನೀವು ಇಷ್ಟು ವಿದ್ಯಾವಂತ ಅದೀರಿ, ಜೊತೆಗೆ ನೋಡಾಕು ಸುಂದರವಾಗಿನ ಅದೀರಿ. ಇಂಥದ್ರಾಗ ನೀವ್ಯಾಕಿನ್ನೂ ಮದುವೆ ಆಗ್ಲಾರ್ದ ಹಂಗ ಅದೀರಿ? ಅದ್ರಾಗ ಪಾಪ ನಿಮ್ಮ ಜೀವನ ಬಹಳ ಕಷ್ಟದಿಂದ ಕೂಡೈತಲ್ಲ, ಸುಮ್ಮನೆ ಒಳ್ಳೆ ಹುಡುಗನ್ ನೋಡಿ ಮದ್ವೆ ಮಾಡ್ಕೊಂಡು ಯಾಕ ಆರಾಮಾಗಿ ಇರಬಾರ್ದು ಅಂತ ನಂದು ಒಂದು ಅನಿಸಿಕೆ.
ಈ ಪ್ರಶ್ನೆಗೆ ಏನಂತ ಉತ್ತರ ಕೊಡ್ಲಿ? ನನ್ನ ಮದುವೆಯಾಗಿ ಆಗ್ಲೇ 1.5 ವರ್ಷ ಆಗಕ್ ಬಂತ. ಸೊಕ್ಕಲೆ ಮೆರೆದ ನನ್ನ ಜೀವನಕ್ಕ ನಾನ ಮುಳ್ಳು ಚುಚ್ಚಿಕೊಂಡೇನಿ. ಈಗ ನನಗ ಗಂಡ ಗಂಡನ ಮನಿದ ಅರಿವಾಗೈತಿ. ಆದ್ರ ಯಾವ ಮುಖ ಇಟ್ಕೊಂಡ ನನ್ನ ಗಂಡನ ಅಂತೇಲೆ ವಾಪಸ್ ಹೋಗ್ಲಿ? ಒಂದ್ ವೇಳೆ ವಾಪಸ್ ಹೋದ್ರು ನನ್ನನ್ನ ನೋಡಿ ಎಲ್ರೂ ನಗ್ತಾರ, ಏನೋ ದೊಡ್ಡದಾಗಿ ಸಾಧಿಸ್ತೇನಂತ ಹೋದ್ಲ, ಈಕಿ ಕೈಲೆ ಏನು ಆಗ್ಲಿಲ್ಲ, ಅದಕ್ಕ ಗಂಡ ಬೇಕು ಅಂತ ಬಂದಾಳ ಅಂತ ನನ್ನ ನೋಡಿ ನಾಲ್ಕು ಮಂದಿ ನಗ್ತಾರ. ಅದ್ರಾಗ ನನ್ನ ಗಂಡ ನನ್ನ ಬಿಟ್ಟು ಹೋಗಿಂದ ಒಮ್ಮೆನೂ ತಿರುಗಿ ನೋಡೇ ಇಲ್ಲ. ಏನಂತ ಅವನಂತೇಳಿ ಹೋಗಿ ನನ್ನ ಗಂಡ ಬೇಕು ಅಂತ ಅನ್ಲಿ? ನಾ ಮಾಡಿರೋ ತಪ್ಪಿಗೆ ನಾನ ಸರಿಯಾದ ಶಿಕ್ಷೆನ ಅನುಭವಿಸಾಕತ್ತೇನಿ. ಹೆಣ್ಣಿಗೆ ಹಠ ಇರಬಾರ್ದಂತ, ಗಂಡಿಗೆ ಚಟ ಇರಬಾರ್ದಂತ. ಸುಳ್ಳಲ್ಲ, ನನ್ನ ಜೀವನದಾಗ ಅದು ನಿಜಾನ ಆಗೇತಿ.
ಮಂದಾಕಿನಿಯವ್ರ, ನನ್ನ ಕ್ಷಮಿಸ್ಬಿಡ್ರಿ. ನಂದೇನೋ ಒಂದು ಅನಿಸಿಕೆ ಮನಸ್ಸಿನಾಗಿತ್ತ, ನಿಮಗೆ ಹೇಳ್ಬೇಕಂತ ಅನಿಸ್ತ ಹೇಳಿದೆ. ಅದರಿಂದ ನಿಮಗೆ ಪಾಪ ಬೇಜಾರಾಕೈತಂದ್ರ ಪರವಾಗಿಲ್ಲ.
ಇಲ್ಲ ಇಲ್ಲ, ನನಗೇನು ಬೇಜಾರಿಲ್ಲ, ಅದು ನನ್ನ ಮದಿವಿ.
ಮಂದಾಕಿನಿಯವ್ರ, ಇರ್ಲಿ ಬಿಡ್ರಿ. ನಿಮ್ಮ ಮುಖ ನೋಡಿದ್ರ ನಿಮ್ಗೇನೋ ಬೇಜಾರಾತಂತ ಅನ್ಸಾಕತೈತಿ. ಯಾವಾಗ್ಲಾದ್ರೂ ಈ ವಿಷಯದ ಬಗ್ಗೆ ಮಾತಾಡೋಣ. ಮಂದಾಕಿನಿಯವ್ರ, ನಿಮಗ ರಾಖಿ ಕಟ್ಟಿದ್ದಕ್ಕ ಒಂದು ಒಳ್ಳೆ ಗಿಫ್ಟ್ ತಂದು ಕೊಡ್ತೀನಿ, ನೀವು ಒಲ್ಲೆ ಅಂತ ಅನ್ಬಾರ್ದ?
ಅಯ್ಯೋ ಬೇಡ, ನನಗೇನು ಗಿಫ್ಟ್ ಬೇಡ. ಅಂದಂಗ ನೀವೇನೋ ಮದ್ವಿ ಮಾಡ್ಕೋತೀನಿ ಅಂತ ಹೇಳಿದ್ರಲ್ಲ, ಅವತ್ತ ನನಗೊಂದು ಚಲೋ ಸೀರೆ ಕೊಡ್ಸುವಂತ್ರಿ. ನಿಮ್ಮ ಮದ್ವೆಗ ಅದ ಸೀರೆನ ಉಟ್ಕೋತೀನಿ.
ಮಂದಾಕಿನಿಯವ್ರ, ನೀವು ಮೊದ್ಲಿಗೆ ಈ ಸ್ಕೂಲಿಗೆ ಬಂದಾಗ ಯಾರ ಹತ್ರನೂ ಮಾತಾಡ್ತಿರ್ಲಿಲ್ಲ. ಒಂಥರ ಎಲ್ಲಾರು ನಿಮ್ಮನ್ನ ಜಗಳ ಗಂಟಿ ಅಂತಿದ್ರು. ಆದ್ರ ನೀವು ಬಹಳ ಒಳ್ಳೆಯವ್ರಿ. ನೋಡೋರ್ಗೆ ಒಂಚೂರು ಒರಟಾಗಿ ಕಂಡ್ರು ಮನಸ್ಸು ಮಾತ್ರ ಬಹಳ ಮೃದು ಐತ್ರಿ. ನೀವ್ ಆಸೆ ಪಟ್ಟಂಗ ನನ್ನ ಮದ್ವ್ಯಾಗ ನಿಮಗ ಒಂದು ಸೂಪರ್ ಆಗಿರೋ ಸೀರೆ ಕೊಡಿಸ್ತೀನಿ. ನೀವು ಅದನ್ನ ಉಟ್ಕೊಂಡು ನಿಮ್ಮ ತಮ್ಮನಿಗೆ ಆಶೀರ್ವಾದ ಮಾಡ್ಬೇಕು.
ಖಂಡಿತ.
ಬರ್ರಿ, ಟೈಮ್ ಆತ, ಹೋಗುನು.
ಹಾ.
ಲೇ ಮಂದಾಕಿನಿ, ಯಾರ್ ಬೇಕವ್ರನ್ನ ಅಣ್ಣ ತಮ್ಮ ಮಾಡ್ಕೊಂತೀಯ? ಮಾಡ್ಕೋ. ಆದ್ರ ನೀನ್ ಯಾರಿಗೂ ಹೆಂಡ್ತಿಯಾಗಿ ಬಾಳಿರ್ಬಾರ್ದು, ಹಂಗ ಮಾಡ್ತಾನಿ. ಆದಷ್ಟು ಬೇಗ ನಿನ್ನ ಮಾನ ಮರ್ಯಾದಿ ಹರಾಜ್ ಹಾಕಾಕ ಒಂದು ಒಳ್ಳೆ ಮುಹೂರ್ತನ ನೋಡಿ ಇಟ್ಕೊಂತಾನಿ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಮುಂದೆ ಬಹಳ ಚಂದ ಐತಿ. ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡ್ದಂಗ ನೋಡ್ರಿ. ಮೊದಲನೇದಾಗಿ ತಮಗೆಲ್ಲರಿಗೂ ಕೈ ಮುಗಿದು ಕೇಳ್ಕೊತೀನಿ, ನಮ್ಮ ಈ ವಿಡಿಯೋಕ್ಕ ಒಂದ ಹೈಪ್ ಮಾಡ್ರಿ. ತುಂಬಾ ಸಿಂಪಲ್ ಸ್ನೇಹಿತರೆ, ಕಮೆಂಟ್ ಬಾಕ್ಸ್ ಓಪನ್ ಮಾಡಿ ಸ್ವೈಪ್ ಮಾಡ್ರಿ, ಹೈಪ್ ಅಂತ ಒಂದು ನೋಟಿಫಿಕೇಶನ್ ತೋರಿಸ್ತೈತಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ತಮ್ಮೆಲ್ಲರ ಸಪೋರ್ಟು ನಮ್ಮ Halli Kiddi ಚಾನೆಲ್ಗೆ ಸಿಗ್ತೈತಿ. ದಯಮಾಡಿ ಎಲ್ಲರೂ ಕೂಡ ಹೈಪ್ ಮಾಡ್ರಿ.
ಗಿರ್ಜಾ ಅವ್ರ, ನನ್ನ ಕ್ಷಮಿಸ್ಬಿಡ್ರಿ. ನನ್ನಿಂತ್ರ ನಿಮ್ಗೆಲ್ಲ ಇಷ್ಟೊಂದು ಕಷ್ಟ ಅನುಭವಿಸೋದು ಬಂತ. ತಗೊಂಬರ್ರಿ ಇಲ್ಲಿ ಸಾಮಾನು, ನಾನು ಎಲ್ಲ ಅಡ್ಗೆ ಮಾಡ್ತೀನಿ. ನೀವು ಸ್ನಾನ ಮಾಡ್ಲಾರ್ದ ಒಂದ್ ಹನಿ ನೀರು ಕುಡಿಯಂಗಿಲ್ಲ, ಅದಕ್ಕೆ ನೀವು ಸ್ನಾನ ಗೀನ ಮಾಡ್ಕೊಂಬರ್ರಿ, ನಾನೆಲ್ಲ ಅಡ್ಗಿಗೆ ರೆಡಿ ಮಾಡ್ತೀನಿ.
ನಿಮ್ಮಿಂತ್ರ ಯಾರಿಗೂ ತೊಂದರೆ ಆಗೋದಿಲ್ಲ. ಪಾಪ ನಿಮಗ ನನ್ನಿಂತ್ರನ ತೊಂದರೆ ಆಗಿರೋದು. ಸಾಧ್ಯ ಆದ್ರೆ ನನ್ನನ್ನ ಕ್ಷಮಿಸ್ಬೇಡ್ರಿ.
ಗಿರ್ಜಾ ಅವ್ರ, ಅದೆಲ್ಲ ಬಿಡ್ರಿ, ಹೋಗ್ರಿ ಸ್ನಾನ ಮಾಡ್ಕೊಂಬರ್ರಿ, ಒಲಿ ಉರಿ ಮಾಡ್ತೇನ್ರಿ.
ಆಯ್ತ್ರಿ, ನಾನು ಸ್ನಾನ ಮಾಡ್ಕೊಂಡು ಬರ್ತೇನೆ.
ರಾಜ್ಕುಮಾರಿ ಹಂಗ ಸೂಕ್ಷ್ಮ ಬೆಳೆದವ್ರು ಗಿರ್ಜಾ ಅವ್ರು. ಒಂದ್ ರಾತ್ರಿಯಾಗಿ ಬೆಳಗ್ ಹರಿದ್ರಾಗ ಅವ್ರ ಜೀವನದಾಗ ಇಷ್ಟು ದೊಡ್ಡ ಕತ್ಲಾಕೈತಂತ ಅನ್ಕೊಂಡ್ಲೇ ಇಲ್ಲ. ಇವತ್ತಿಂತ್ರ ಗಿರ್ಜಾ ಅವ್ರಿಗೆ ಒಂದೀಟು ಕಷ್ಟ ಅನ್ನೋದು ಬರಬಾರ್ದು, ಹಂಗ ನೋಡ್ಕೋತೇನಿ. ಹೌದು, ಇದ ನನ್ನ ಪ್ರತಿಜ್ಞೆ.
ತಿರ್ಕಪ್ಪ, ನಮ್ ಗಿರ್ಜಾನ್ ಪರಿಸ್ಥಿತಿ ನೋಡಿ ನನಗಂತೂ ಬಹಳ ಬೇಜಾರಾಗಿತ್ತು ಖರೆ. ಆದ್ರ ನಿನ್ನಂತ ಗಂಡ ಇದ್ದಾಗ ಎಂತ ಕಷ್ಟದಾಗಿದ್ರು ಹೆಂಡತಿಗೆ ಸುಖಾನ ಅನಿಸ್ತೈತಿ ಅಂತ ನನಗಿವತ್ತ ಮನವರಿಕೆ ಆತ. ನಿಜವಾಗ್ಲು ನಮ್ ಗಿರ್ಜಾ ಈ ತಿರ್ಕಪ್ಪನ ಕೈ ಹಿಡಿಯಾಕ 7 ಜನ್ಮದ ಪುಣ್ಯ ಮಾಡಿದ್ಲ.
ಅಂದಂಗ ನನಗ್ ನೋಡಿದ್ರ ಅಡ್ಗೆ ಮಾಡಕ ಬರಂಗಿಲ್ಲ. ಒಟ್ ಹೆಂಗಾರ ಮಾಡಿ ಅಡ್ಗೆ ಮಾಡೋದು ಕಲಿಬೇಕ. ಗಿರ್ಜಾ ಅವ್ರನ್ನ ಚಂದಗೆ ನೋಡ್ಕೋಬೇಕಂದ್ರ ಅನ್ನ ಮಾಡ್ಬೇಕು, ಸಾರು ಮಾಡ್ಬೇಕು, ಪಲ್ಯ ಮಾಡ್ಬೇಕು, ರೊಟ್ಟಿನೂ ಮಾಡ್ಬೇಕು. ಅಂದಂಗ ರೊಟ್ಟಿ ಮಾಡೋದು ಹೆಂಗ? ಏ, ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ಈ ರೊಟ್ಟಿ ಮಾಡಕ್ ಹೆದರ್ತೇನ? ಹಕ್ಕ ನೀನ ಅದನ್ನು ಮಾಡಿ ನೋಡೇ ಬಿಡ್ತಾನಿ. ಹಾಯಾಗಿ ಮಲಗಿರು ನೀನು ರಾಣಿಯ ಹಾಗೆ, ಮಹಾರಾಣಿಯ ಹಾಗೆ, ಎಲ್ಲ ಕೆಲಸ ಮಾಡಿ ಮುಗಿಸುವೆ ತರರಂ ತರರಂ ತರರಂ.
ತಿರ್ಕಪ್ಪ ಬಾರಿ ಚಂದ ಹಾಡ್ತಾನ ಬಿಡು. ಅಡ್ಗೆ ಮಾಡ್ತಾನಂತ ಹೇಳೀನಿ, ಆದ್ರೂ ಏನ್ ಮಾಡಕತ್ತಾರೋ ಏನೋ.
ಹಾಯಾಗಿ ಕುಳಿತಿರು ನೀನು ರಾಣಿಯ ಹಾಗೆ, ಮಹಾರಾಣಿಯ ಹಾಗೆ, ಎಲ್ಲ ಕೆಲಸ ಮಾಡಿ ಮುಗಿಸುವೆ ತರರಂ ತರರಂ ತರರಂ.
ಅಲ್ಲ, ಏನ್ ಮಾಡಕತ್ತಾರೋ ಏನೋ. ಬಾಳ್ಗಿ ಒಳಗ ಉಳ್ಳಾಗಡ್ಡಿ ಟೊಮೆಟೊ ಕುದಿಯಾಕ ಕುಂತಾವ. ಅಲ್ಲ, ಸ್ನಾನ ಮಾಡ್ಕೊಂಡ್ ಬಂದ ಅಡ್ಗೆ ಮಾಡ್ತಾನಂತ ಹೇಳಿದ್ನಲ್ಲ.
ಗಿರ್ಜಾ ಅವ್ರ, ನೀವು ಆರಾಮಾಗಿ ಕುತ್ಕೊಳ್ಳಿ, ಇದನ್ನೆಲ್ಲ ನಾನ್ ನೋಡ್ಕೋತೇನಿ.
ಇವ್ರ ಅಡ್ಗೆ ಮಾಡ್ತಾ ಇರೋದ್ ನೋಡಿದ್ರ ಇವ್ರಿಗೆ ಅಡ್ಗೆ ಬರಂಗಿಲ್ಲ ಅಂತ ನನಗ ಅರ್ಥ ಆಗೈತಿ. ನೀವ್ ಹೇಳಿದ್ರಿ, ಆದ್ರ ನಂಗ್ಯಾಕೋ ಸರಿ ಅನ್ಸ್ವಲ್ದ. ನೀವ್ ಒಂದ್ ಕೆಲಸ ಮಾಡ್ರಿ, ನೀವು ಸ್ನಾನ ಮಾಡ್ಕೊಂಡ್ ಬರ್ರಿ, ನಾನೆಲ್ಲ ಅಡ್ಗೆ ಮಾಡ್ತೀನಿ.
ಗಿರ್ಜಾ ಅವ್ರ, ನಾ ಅಡ್ಗೆ ಹೆಂಗ್ ಮಾಡ್ತೀನಿ ಏನೋ ಅಂತ ನಿಮಗ ಸಂಶಯ ಐತಿ ಅನಸ್ತತಿ ನನಗ.
ತಿರ್ಕಪ್ಪ, ನೀ ಅಡ್ಗೆ ಮಾಡೋ ಆಕಾರ ನೋಡಿದ್ರ ಗುರ್ತಾಕೈತಕಿಗೆ, ಇದ್ರಾಗ ಸಂಶಯ ಎಲ್ಲಿಂದ ಬಂತ?
ಗಿರ್ಜಾ ಅವ್ರ, ನನ್ನ ಕೈಯಾಗಿಂದ ಒಮ್ಮೆ ಅಡ್ಗೆ ಊಟ ಮಾಡಿ ನೋಡ್ರಿ.
ಅಯ್ಯೋ, ನಾ ನಿಮ್ಗ ಅಡ್ಗೆ ಮಾಡಕ ಬರಂಗಿಲ್ಲ ಅಂತ ಹೇಳಿಲ್ಲ, ನಾ ಮಾಡ್ತೀನಿ, ನೀವು ಸ್ನಾನ ಮಾಡ್ಕೊಂಡ್ ಬರ್ರಿ ಎಂದೆ. ತಿರ್ಕಪ್ಪ, ನಿನಗ ಅಡ್ಗೆ ಮಾಡಕ್ ಬರಂಗಿಲ್ಲ, ಎದಕ್ಕ ಒಣ ಹಿರತನ ಮಾಡ್ತಿದಿ? ಹೋಗ್ನಿ ಎದ್ದ. ಗಿರ್ಜಾ ಭಾರಿ ಮಸ್ತ್ ಅಡ್ಗೆ ಮಾಡ್ತಾಳ.
ಈ ಗಿರ್ಜಾ ಅವ್ರಿಗೆ ಅಡ್ಗೆ ಮನೆ ಜವಾಬ್ದಾರಿ ಕೊಟ್ರ ಇನ್ನ ಬರೀ ಅಡ್ಗೆ ಮನೆ ಕೆಲಸ ಮಾಡ್ಕೊಂತನ ಕುಂದಿರ್ತಾರ. ಇಲ್ಲ, ಏನಾರ ಯಾಕಾಗ್ಲಿ ನಾ ಮಾತ್ರ ಇವ್ರಿಗೆ ಕೆಲಸ ಮಾಡಾಕ ಹಚ್ಚಂಗಿಲ್ಲ. ಗಿರ್ಜಾ ಅವ್ರ, ನೀವು ಸುಮ್ ಕುಂದಿರ್ಲಿಕ್ರ ನನಗಂತೂ ಭಾಳ ಬೇಜಾರಾಕೈತ್ ನೋಡ್ರಿ. ನೀವು ಒಂದ್ ಕೆಲಸ ಮಾಡ್ರಿ, ಈ ಕಾಟ್ ಮ್ಯಾಗ ಹತ್ತಿ ಸುಮ್ಮನ ಕುಂದರ್ರಿ, ನಾನೆಲ್ಲಾ ಅಡ್ಗೆ ಆಗಿಂದ ನಿಮ್ಮನ್ ಕರಿತೀನಿ, ಅವಾಗ ಊಟ ಮಾಡುವಂತ್ರಿ.
ಅಲ್ಲ, ಅದು ನಾನು
ಥ, ಅಲ್ಲ ಇಲ್ಲ ಬೆಲ್ಲ ಇಲ್ಲ, ನೀವು ಸುಮ್ಮನ ಕುಂದ್ರಲಿಕ್ರ ನನ್ನ ಮ್ಯಾಗ ಆಣಿ.
ಆತ್ ಬಿಡು, ನಿನ್ನ ಮ್ಯಾಗ ನೀನ ಆಣಿ ಹಾಕಿದಿ, ಅನುಭವಿಸು, ನಮಗೇನಾಗೋದೈತಿ?
ಹೋಗ್ರಿ, ಸುಮ್ನ ಕಾಟ್ ಮ್ಯಾಗ ಕುಂದ್ರಿ.
ಸರಿ. ಅಲ್ಲ, ನಾನು ಇವ್ರು ಮಾಡಿದ ಅಡ್ಗಿನ ಹೆಂಗ್ ಕುಂತು ತಿನ್ಬೇಕ? ಚಿಚಿ, ನನಗ ಸರಿ ಅನ್ಸುದಿಲ್ಲ.
ಅಂದಂಗ ಇದ್ರಾಗ ಏನೇನ್ ಕುದಿಯಾಕ ಹಾಕಿದ್ಯಾ? ಥ, ಈ ಗಿರ್ಜಾ ಅವ್ರು ಬಂದ್ ಎಲ್ಲ ನೆನಪ್ ಹಾರಿಸಿದ್ರ.
ವೀಕ್ಷಕರೇ, ಈ ಕತಿ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡ್ರಿ, ಹಂಗ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಸ್ನೇಹಿತರೆ, ಹೊಸದಾಗಿ ಬಹಳಷ್ಟು ಜನ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದೀರಿ. ತಮ್ಮಲ್ಲಿ ನಾನು ಕೈ ಮುಗಿದು ಕೇಳ್ಕೊತೀನಿ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಕಮೆಂಟ್ ಬಾಕ್ಸ್ ನ ಸ್ವೈಪ್ ಮಾಡಿದ್ರೆ ಹೈಪ್ ಅಂತ ಒಂದು ನೋಟಿಫಿಕೇಶನ್ ತೋರಿಸ್ತೈತಿ. ದಯಮಾಡಿ ಅದರ ಮೇಲೆ ಕ್ಲಿಕ್ ಮಾಡಿ ತಮ್ಮೆಲ್ಲರ ಸಪೋರ್ಟ್ ಅನ್ನ ನಮ್ಗೆ ಕೊಡ್ರಿ.